may ತಿಂಗಳಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶಕ್ಕೆ ಹಾರಲಿದ್ದಾರೆ ಭಾರತೀಯ shubhamshu shukla. ಭಾರತದ ಹೆಮ್ಮೆಯ ಗಗನಯಾತ್ರಿ shubhamshu shukla may ತಿಂಗಳಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹಾರುವ ಸಾಧ್ಯತೆ ಇದೆ ಎಂದು nasa ಹೇಳಿದೆ. ಆಕ್ಸಿಯೋಮ್ ಮಿಷನ್ ಫೋರ್ ಬಗ್ಗೆ ನವೀಕರಣದ ವಿಷಯ ಪ್ರಸ್ತಾಪಿಸಿರುವ nasa, ಇದೇ ಸಂದರ್ಭದಲ್ಲಿ ಶುಕ್ಲಾ ಅವರ ಯಾತ್ರೆ ಬಗ್ಗೆಯೂ ಮಾಹಿತಿ ನೀಡಿದೆ. ಯಾರು ಈ ಶುಭಾಂಶು? ಗ್ರೂಪ್ ಕ್ಯಾಪ್ಟನ್ shubhamshu shukla ಭಾರತೀಯ ವಾಯುಪಡೆಯ ಪರೀಕ್ಷಾ ಪೈಲಟ್ ಮತ್ತು ಭಾರತೀಯ ಮಾನವ ಬಾಹ್ಯಾಕಾಶ ಹಾರಾಟ ಕಾರ್ಯಕ್ರಮದ ಭಾಗವಾಗಿ ಬಾಹ್ಯಾಕಾಶಕ್ಕೆ ಹಾರಲಿರುವ ನಾಲ್ವರು ಗಗನಯಾತ್ರಿಗಳಲ್ಲಿ ಒಬ್ಬರಾಗಿದ್ದಾರೆ. ಶುಕ್ಲಾ ಅವರು ಯುದ್ಧ ನಾಯಕ ಮತ್ತು ಅನುಭವಿ ಪರೀಕ್ಷಾ ಪೈಲಟ್ ಆಗಿದ್ದು, Su thirty M K I, MiG twenty one, MiG twenty nine, Jaguar, Hawk, Dornier two twenty eight ಮತ್ತು ಆನ್ ತರ್ಟಿ ಟೂ ಸೇರಿದಂತೆ ವಿವಿಧ ವಿಮಾನಗಳಲ್ಲಿ ಸುಮಾರು ಎರಡು ಸಾವಿರ ಗಂಟೆಗಳ ಹಾರಾಟದ ಅನುಭವ ಹೊಂದಿದ್ದಾರೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಮುಂಬರುವ ಆಕ್ಸಿಯಂ ಮಿಷನ್ ಫೋರ್ಗೆ ಪೈಲಟ್ ಆಗಿ ಶುಕ್ಲಾ ಅವರನ್ನು ಆಯ್ಕೆ ಮಾಡಲಾಗಿದೆ. ಕಮಾಂಡರ್ ಪೆಗ್ಗಿ ವಿಟ್ಸನ್ ಮತ್ತು ಮಿಷನ್ ತಜ್ಞರು ಪೋಲಿಷ್ ಗಗನಯಾತ್ರಿ ಸ್ಲಾವೋಜ್ ಉಸ್ನಾಸ್ಕಿ ವಿಸ್ನೀವ್ಸ್ಕಿ ಮತ್ತು ಹಂಗೇರಿಯನ್ ಗಗನಯಾತ್ರಿ ಟಿಬೋರ್ ಕಾಪು ನೇತೃತ್ವದ ಸಿಬ್ಬಂದಿಯನ್ನು ಶುಭಾಂಶು ಸೇರಿದ್ದಾರೆ. nasa, ಸ್ಪೇಸ್ ಎಕ್ಸ್ ಮತ್ತು ಇಸ್ರೋ ಸಹಯೋಗದೊಂದಿಗೆ ನಡೆಸಲಾದ ಈ ಕಾರ್ಯಾಚರಣೆಯು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಹಾರಾಟ ಸಹಕಾರವನ್ನು ಮುನ್ನಡೆಸುವ ಗುರಿಯನ್ನು ಹೊಂದಿದೆ. ಈ ಯಾನ ಯಶಸ್ವಿಯಾದರೆ ಶುಕ್ಲಾ ಐಎಸ್ಎಸ್ಗೆ ಭೇಟಿ ನೀಡಿದ ಮೊದಲ ಭಾರತೀಯ ಗಗನಯಾತ್ರಿ ಮತ್ತು ಗಗನಯಾತ್ರಿ ರಾಕೇಶ್ ಶರ್ಮಾ ನಂತರ ಕಕ್ಷೆಯಲ್ಲಿರುವ ಎರಡನೇ ಭಾರತೀಯನಾಗುತ್ತಿದ್ದಾರೆ.